ಇಲ್ಲೇ ಇಟ್ಟಿದ್ನಲ್ಪ, ಎಲ್ಲಿ ಹೋತು? ಬಾಗಲ್ದಾಗ ಇಟ್ಟಿದ್ದ ಸಾಮಾನ ಒಂದು ಇರುದೇ ಇಲ್ಲ ನೋಡು. ಯಾವ್ಯಾಕ್ ಬಿಡಾಡ್ ತಗೊಂಡ್ ಹೋದ್ಲನ ಏನ? ಏನನ್ ಸೊಸಿನೂ ಅಂತದ ಜೋಡಾಗ್ಬಿಟ್ಟತ್ ನೋಡು. ಬಾಗಲ್ದಾಗ ಇಟ್ಟಿದ್ದ ಸಾಮಾನುಗಳು ಒಳಗೆ ಇಡ್ಬೇಕು ಅನ್ನೋದು ಖಬರ ಇಲ್ಲಕಿ ಒಟ್ಟ ಇದ್ದಿದ್ದಲ್ಲೇ ಬಿಟ್ಟಲ್ ಬಿಟ್ಟಲ್ಲೇ. ಹೇಳೋಗೇನ್ ಅಷ್ಟಕ್ಕೂ ಬುಟ್ಟಿ ಇಡು ಮುಂದೆ ಬಾಗಲ್ದಾಗ ಬುಟ್ಟಿ ಇಟ್ಟ ನೀ ತೆಗೆದಿಡ ಅಂತ ಹೇಳಿ ಚೀರೆ ಹೇಳಿ ಹೋಗೇನಿಕಿಗೆ. ಈಗ ನೋಡು ಬಂದ್ ನೋಡುಗುಟ್ಲೆ ಇಲ್ಲೇ ಇಲ್ಲ. ಈಗ ಯಾವ್ಯಾಕ್ ಬಿಡಾಡ್ ತಗೊಂಡ್ ಹೋಗ್ಯಾಳನ? ನಮ್ಮ ಮನ್ಯಾಗ ಇಂಥವಕ್ಕೆ ಕಾಯ್ತಿರ್ತಾರ. ಬಾಕಲಾಗ ಏನು ಇಡಂಗೇ ಇಲ್ಲ. ಬಾಕಲಾಗ ಇಟ್ಟಿದ್ದು ನಂಬದಲ್ಲ ಅನ್ನುಂಗೆ ಅನ್ನುದ ನೋಡೋದಕ್ಕ. ಇಟ್ಟಿದ್ದನ್ನ ಇರುದಿಲ್ಲ, ಅದು ಮಾಯ ಆಗಿರ್ತತಿ. ತಗೊಂಡಾರ ಓದ್ ಒಳಗ ಮನ್ಯಾಗ ಇಟ್ಕೊಂಡು ಬಿಟ್ಟಿರ್ತಾರ. ಯಾವ್ಯಾಕ ಹೋದ್ಲ ಏನ ಬುಟ್ಟಿನ? ಏ ಸೋಗ್ಲಾಡಿ ಸೋಗ್ಲಾಡಿ, ಚಲೋ ಆತ್ ನೋಡ. ಮತ್ತಿದ್ ಮಂದಿ ಅನ್ನಂಗಿಲ್ಲ, ಮಕ್ಳು ಅನ್ನಂಗಿಲ್ಲ, ಸೋಗ್ಲಾಡಿ ಸೋಗ್ಲಾಡಿ ಅಂತೇಳಿ ಬಾಕಲಾಗ ನಿಂತು ಒದ್ರಾಗ ಚಲೋನ ಮಾಡ್ತಾರ. ಏ ಸೋಗ್ಲಾಡಿ, ಕೇಳುದಿಲ್ಲ ನಾವು ಒದ್ರಿದ್ದು? ಅತ್ತಿಯಾರ ಬನ್ನಿರಿ. ಇಲ್ಲಿ ಬುಟ್ಟಿ ಇಟ್ಟಿದ್ನಲ್ಲ, ಎಲ್ಲಿ ಹೋತು? ಆದ್ರಿ ಅತ್ತಿಯಾರ, ಇಟ್ಟೆಲ್ಲ ಇಟ್ಟಿರ್ ನನ್ನ ಬ್ಯಾಸ್ರಾಗೈತಿ, ಒಂದಿಟ್ಟು ಅಡ್ಡಾಡ್ ಬರ್ತಾನಿ ಅಂತ ಕೇಳ್ತಾರೆ ಅತ್ತಿಯಾರ. ಅದಕ್ಕೆ ನಾನು ಹ್ಞೂ ಆತು ಹೋಗಿ ಬಾ, ನಮ್ಮ ಅತ್ತಿ ಬರೋದ್ರಾಗ ಲಘುನ ವಾಪಸ್ ಬಾ ಅಂತ ಹೇಳಿದ್ನಿ ಅತ್ತಿಯಾರ. ಇನ್ನ ಬಂದಿಲ್ರಿ ಅದು ಬುಟ್ಟಿ. ಇಂಥ ತಾರಾ ತಿಗಡಿ ಮಾತಿಗೇನು ಕಡಿಮೆ ಇಲ್ಲ. ಅದಕ್ಕೆ ಅದಕ್ಕೆ ಸೋಗ್ಲಾಡಿ ಅಂತನ್ಯ ಚಂದಕ್ಕಂತಾನಂತ ಮಾಡಿಯೇನ? ಮತ್ತೇನ್ರಿ ಅತ್ತಿಯಾರ, ನಾ ತೆಗೆದಿಟ್ಟಿಲ್ಲ ಅಂತ ಆಗ ಹೇಳೇನ್ರಿ ನಿಮಗೆ. ಮತ್ತು ನನ್ನ ಕೇಳ್ತಿರಲ್ರಿ ಎಲ್ಲಿ ಹೋಗೈತೆ ಅಂತ ಹೇಳಿ. ಇಡು ಮುಂದೆ ಗೊತ್ತಾಗ್ಲಿಲ್ಲನ್ರಿ ಅತ್ತಿಯಾರ ನಿಮಗೆ? ಬಾಕಲಾಗ ಏನು ಇಡಬೇಡ ಅಂತ ಹೇಳಿ ನನ್ನ ಬೈತಿರಿ, ಮತ್ತೆ ನೀವ ಇಟ್ಟು ಹೋಗಿರಿ ಈಗ. ಏನಾತ ಪಾರಕ್ಕ? ಆ ಗಂಗೋನ್ ಮನ್ಯಾಗ ಜಗಳ ಆಗತ್ತಿತ್ತಲ್ಲೇಪ, ಕರಿದಲ್ಲಿ ನನ್ನ ಬಾರ ಪರಕ್ಕ ಲಗುನ ಅಂತ ಹೇಳಿ. ನಾನು ಕೈಯಾಗ ಬುಟ್ಟಿಟ್ವ, ಅದನ್ನ ಒಳಗೆ ಹೋಗಿ ಇಡೋದ್ ಬಿಟ್ಟ ಇಲ್ಲೇ ಬಾಕಲಾಗಿಟ್ಟ. ಈ ಸೋಗ್ಲಾಡಿಗೆ ಹೇಳಿ ಹೋಗೇನಿ, ಬಾಕಲಾಗ ಬುಟ್ಟಿ ತಗ ಇಟ್ಟನಿ ತೆಗದಿಡ ಅಂತ ಹೇಳಿ. ಆಕಿ ತೆಗದ ಇಟ್ಟಿಲ್ಲ. ಈಗ ಯಾವಕ್ಕೆ ಬಿಡಾಡ್ ತಗೊಂಡು ಹೋಗ್ಯಾಳ ನೋಡದನ್. ಈ ನನ್ನ ಸೊಸಿಗೆ ಬುದ್ಧಿ ಇಲ್ಲ ಒಟ್ಟ. ಏನಾರ ಬಾಕಲಾಗಿದ್ದಿದ್ದು ನಾವು ಒಳಗೆ ತೆಗೆದಿಡ್ಬೇಕು, ಬಚ್ಚೆ ಮಾಡಿ ಇಟ್ಕೋಬೇಕು ನಮ್ಮ ಸಾಮಾನುಗಳು ನಾವು ಅನ್ನೋದು. ಎಲ್ಲಿ ಇದ್ದಿದ್ದು ಅಲ್ಲೇ ಇರ್ತದ, ಬಿಟ್ಟು ಬಿಡ್ತಾಳ ನೋಡದನ್ ಹಂಗ. ಈಗ ನೋಡಿಗ ಹೊಸ ಬುಟ್ಟೆ ಕಳೀತಂಗಾರ ಏನ್ ಮಾಡೋದೀಗ? ಅಲ್ರಿ ಕಲವಕ್ಕರ, ಆ ಮಂದಿ ಮನಿ ಜಗಳ ನೋಡುದು ಅಷ್ಟು ಅರ್ಜೆಂಟ್ ಏನಿರ್ತತ್ರಿ? ಆ ಬುಟ್ಟಿ ತಂದ ಬಾ ಒಳಗಿಟ್ಟ ಹೋಗ್ಬೇಕಿಲ್ರಿ ನಮ್ಮ ಅತ್ತಿಯಾರ? ಬಾಕಲಾಗ ಇಟ್ಟು ಹೋಗ್ಯಾರ. ನಾ ಏನೋ ಹೊರೆ ಗದ್ದಲ್ದಾಗ ನನಗೆ ಚಂದಾಗೆ ಕೇಳಿಸಿಲ್ರಿ ಅದು, ನಾ ತೆಗೆದಿಟ್ಟಿಲ್ಲ. ಈಗ ಮತ್ತೆ ನನ್ನ ಬೈತಾರನೆ ನಾನ ಕಳೆದನ್ನ ಬುಟ್ಟಿ ಅನ್ನಾರಂಗ. ಇನ್ನ ಬಾಯ್ ಬಾಯ್ ಕೇಳ್ಸಾಕತ್ತು, ಜೀವ ತಡ್ಕೊಲಿಲ್ಲ. ಏನಾಗೈತೆ ಏನ, ಯಾರ್ ಜಗಳ ಮಾಡಕತ್ತಾರ ಏನ ಅಂತ ಹೇಳಿ ನೋಡು ಮಟ್ಟ ಸಮಾಧಾನ ಆಗ್ಲಿಲ್ಲ. ಅದ್ರಾಗ ಈಕಿ ಕಲ್ಲ ಒಬ್ಬ ಕರದ್ಲ, ಬಾರ ಪಾರಕ್ಕ ಲಗುನ ಅಂತ ಹೇಳಿ. ಅದಕ್ಕ ಹೋದ್ನಿ, ಹೇಳಿ ಹೋಗಿದ್ನಿಲ್ಲ ನಾನು ನಿನಗೆ ಒದರಿ ತೆಗದೀಡ ಅಂತ ಹೇಳಿ. ಪಾರಕ್ಕ, ತಲಿ ಕೆಡ್ಸ್ಕೋಬೇಡ, ಸಿಗ್ತದ ನಿನ್ ಬುಟ್ಟಿ. ಹಾ, ಈಗ ತಗೊಂಡ್ ಹೋದಾಕಿ ನಾಲ್ಕು ದಿನ ಮನ್ಯಾಗ ಒಳಗೆ ಇಟ್ಕೋತಾಳ ಅದನ್ನ. ಆಮೇಲೆ ಎದಕ್ಕಾರ ಹೊರಗೆ ತರಬೇಕಲ್ಲ ಅದನ್ನ ಬುಟ್ಟಿ? ಗಿರ್ನಿಗರ ತರ್ಬೇಕ, ಇಲ್ಲ ಒಗ್ಯಾಕ ಕೆರಿಗರ ತರ್ಬೇಕ, ಆ ಟ್ಯಾಂಕಿಗರ ತರ್ಬೇಕ. ಒಟ್ ಹೆಂಗಾರ ಮಾಡಕ್ ಹೊರಗೆ ತಂದ ತರ್ತಾಳ. ಅವಾಗ ಹಿಡಿಯಂತೆ ಆಕಿನ. ಅವಾಗ ಸಿಕ್ಕಾಗ ಮಾರಿ ಹಬ್ಬನ ಮಾಡಂತೆ ಆಕಿದ. ಈಗ ಹೋಗ್ಲಿ ಬಿಡ್ರಿ, ಎದಕ್ ಜಗಳ ಮಾಡ್ತೀರಿ ಅತ್ತಿ ಸುಸ್ತಾರಿಬ್ರು? ಕಳೆದಿದ್ದು ಕಳ್ದು ಹೋಗೈತ್, ಮತ್ತೆ ಏನ್ ಮಾಡಾಕತ್ತೀಗ? ಹೌದ್ಲೆ ಕಲವ, ಸಿಗ್ಲಿಕ್ಕೆ ಯಾವೇ ಕೋದಾಳ ಅಂತೇಳಿ ನಾನು ನೋಡೇ ಬಿಡ್ತೇನಕಿನ. ಸಿಕ್ಕಾಗ ಮಾಡ್ತೇನಕಿನ. ಒಂದು ಬುಟ್ಟೆಲಕ್ಕಿ ನಾಲ್ಕು ಬುಟ್ಟಿ ಇಸ್ಕೊತನಕಿ, ಹಂಗ ಮಾಡ್ತೇನಕಿ. ಇಸ್ಕೋತಾರ ಇಸ್ಕೋತಾರ. ಬ್ಯಾರೆದಾರ ಮನಿ ಜಗಳ ಇಂಪಾರ್ಟೆಂಟ್ ಇವ್ರಿಗೆ. ತಂದ್ ಒಳಗ್ ಬುಟ್ಟಿ ಒಳಗಿಡ್ಬೇಕಿಲ್ಲ ಅದನ್ನ. ಇಲ್ಲೇ ಬಾಕಲಾಗಿಟ್ಟು ಹೋಗ್ಯಾರ, ಕಳ್ದತ್ತೀಗ ಮತ್ತೆ ಬಾಯಿಗೆ ಬಂದಂಗ ನನ್ನ ಬೈತಾರ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.
ತಂಗ್ಯವ ತಂಗ್ಯವ.
ಅಯ್ಯ ನಮ್ಮ ಅಣ್ಣ ಬಾರ ಅಣ್ಣ ಒಳಗ, ಆರಾಮದಿಯಾ? ಬಾ ಒಳಗ ಬಾ, ಈಗ ಬಂದೆ.
ಹ್ಞೂ ಈಗ ಬಂದ್ ನೋಡು. ಇಲ್ಲೇ ನಿಮ್ಮ ಊರು ಬಾಜು ಐತಲ್ ಬ್ಯಾಂಕ್ನಾಗ ಒಂದಿಟ್ಟು ಕೆಲಸ ಇತ್ತ, ಅಲ್ಲಿ ಬಂದಿದ್ನೆ. ಹಂಗ ನಿನ್ನ ನೆನಪಾತು, ನೋಡ್ಕೊಂಡು ಹೋದ್ರಾತಂತೇಳಿ ಬಂದ್ ನೋಡು.
ಅಯ್ಯ ಚಲೋ ಆತನ್ನ ಬಂದಿದ್ದು, ಭಾಳ ದಿನ ಆಗಿತ್ತು ನೀ ಬಂದಿದ್ದೇ ಇಲ್ಲ. ಅವ್ವ ಅದು ಹೆಂಗದಾರು, ಆರಾಮದಾರ ಎಲ್ಲಾರು ಮನ್ಯಾಗ?
ಹ್ಞೂ ಎಲ್ಲಾರು ಆರಾಮದಾರ ನೋಡು. ನೀ ಹೆಂಗದಿ, ಆರಾಮದಿಲ್ಲೋ? ನಿಮ್ಮ ಅತ್ತಿ ಮಾವ ನಿನ್ ಗಂಡ ಎಲ್ಲಾರು ಆರಾಮದಾರಲ್ಲೋ? ಎಲ್ಲಿ ಹೋಗ್ಯಾರ, ಯಾರು ಕಾಣತ್ತಿಲ್ಲ ಅಲ್ಲಿ ಮನ್ಯಾಗ?
ನಮ್ಮ ಅತ್ತಿಯಾರು ಇಲ್ಲೇ ಎಲ್ಲೇ ಹೊರಗೆ ಹೋಗ್ಯಾರ ಅಣ್ಣ, ಆ ಮಾವಾರು ಹೊಲಕ್ಕೆ ಹೋಗ್ಯಾರ, ನನ್ನ ಗಂಡ ಕೆಲ್ಸಕ್ಕೆ ಹೋಗ್ಯಾರ. ಯಾರು ಇಲ್ಲ ನೋಡ್ ಮನ್ಯಾಗ, ನಾ ಒಬ್ಬಾಕೆ ಅದಾನ.
ಅಯ್ಯೋ ಇದ್ದಿದ್ರೆ ಚಲೋ ಆಕಿತ್ತಲ್ಲೇ, ಅವ್ರಿಗೂ ಭೇಟಿಯಾಗಿ ಹೋಗಿದ್ನಿ. ಹೋಗ್ಬೇಕು ನಾ ಈಗ.
ಏ ನಾ ಬರುದ ಈಗ ಬಂದಿ, ಕುಂತಾರ ಕುಂದ್ರ ಒಂದೀಟ. ಈಗ ಹೋಗಬೇಕಂತೀಯಲ್ಲಿ ಸದ್ಯ. ನೋಡ್ ನಾನು ನೋಡು, ನೀ ಬಂದಿದ್ ಖುಷಿ ಹಂಗ ಮಾತಾಡ್ಕೊಂತ ನಿಂತ್ನಿ. ತಿನ್ನಕೇನಾರ ತರ್ತಾನಿ, ಕುಂದ್ರ ಚಾ ಮಾಡ್ಕೊಂಡ್ ಬರ್ತಾನಂತ.
ಚಾದು ಏನು ಬೇಡವಾ ಈಗ, ನಾ ಈಗ ಊಟ ಮಾಡಿ ಬಂದಾನೆ. ಹಂಗ ನಿನಗೆ ಭೇಟಿ ಹೋಗಿ ಭೇಟಿಯಾಗಿ ಹೋದ್ರಾತಂತೆ ಬನ್ಯಾನ. ಬರೋ ಮುಂದೆ ಬೇಕ್ರಿ ಅದು ನೋಡಿನ್ವಾ, ಏನು ಇದ್ದಿದ್ದೇ ಇಲ್ಲ, ಹಂಗ ಬರೇ ಕೈಲೇ ಬರೋದಾತ್ ನೋಡು.
ಅಯ್ಯ ಇರ್ಲಿ ಬಿಡ ಅಣ್ಣ, ಅವ ಎದಕ್ ಬೇಕ, ನೀ ಬಂದಿದ್ದ ದೊಡ್ಡ ಖುಷಿ ಆತ್ ನೋಡ್ ನನಗೆ.
ಆದ್ರೂ ಆ ತಂಗಿ ನೋಡಾಕ ಬರೇ ಕೈಲೇ ಬರೋದಾತ್ ನೋಡು.
ಅಯ್ಯ ಇರ್ಲಿ ಬಿಡ, ನಾನು ಯಾಕೆ ಬೇಜಾರ್ ಮಾಡ್ಕೋತಿ, ನೀ ಬಂದಿದ್ದ ದೊಡ್ಡ ಖುಷಿ ಆತ್ ನನಗ. ಅಯ್ಯ ಗಿರೀಶ, ಯಾವಾಗ ಬಂದೆಪ್ಪ ಗಿರೀಶ, ಆರಾಮದಿಯಾ?
ಈಗ ಬನ್ರಿ ಅತ್ಯಾರ, ಆರಾಮದೇನ್ರಿ? ನೀವು ಆರಾಮದಿರ?
ಏನ್ ಆರಾಮ್ ಬಿಡಯ್ಯಪ್ಪ, ಹಿಂಗದೇವಿ. ಮತ್ತ ಮನ್ಯಾಗೆಲ್ಲಾರು ಹೆಂಗದಾರಪ್ಪ, ಆರಾಮದಾರ ಎಲ್ಲಾರು?
ಹ್ಞೂ ರೀ ಅತ್ಯಾರ, ಎಲ್ಲಾರು ಆರಾಮದಾರ ನೋಡ್ರಿ. ನಾನ ಇಲ್ಲೇ ನಿಮ್ಮೂರ್ ಬಾಜು ಬ್ಯಾಂಕ್ ಐತಲ್ರಿ, ಆ ಬ್ಯಾಂಕ್ನಾಗ ಒಂದಿಟ ಕೆಲಸ ಇತ್ತ ಬಂದಿದ್ನೆ. ಹಂಗ ತಂಗಿ ಒಂದು ನಿಮ್ದು ಎಲ್ಲಾರ್ದು ನೆನಪಾತ ನೋಡ್ಕೊಂಡು ಹೋದ್ರಾತಂತ ಹೇಳಿ ಬನ್ನಿ ನೋಡ್ರಿ ಅತ್ಯಾರ.
ಅಯ್ಯ ಚಲೋ ಆತ್ ಬಿಡಪ್ಪ ಬಂದಿದ್ದು. ಹಿಂಗಾರ ನೆನಪಾದ್ವಲ್ಲ, ಬಂದೆಲ್ಲ ಚಲೋ ಆತ. ಒಟ್ಟ ಬರುದೇ ಇಲ್ಪ ನೀ ನಮ್ಮ ಮನಿಗೆ.
ಎಲ್ ಬಿಡ್ರಿ ಅತ್ಯಾರ, ರಜಾನ ಇರುದಿಲ್ರಿ ಬ್ಯಾಂಕಿಗೆ, ಹಿಂಗಾಗಿ ಬರಾಕ್ ಆಗುದಿಲ್ರಿ ಇತ್ತಾಗ.
ಹೌದಯಪ್ಪ, ಹಂಗಾಕತಿ, ನೌಕರಿ ಮಾಡಾರ ಹಣೆ ಬಾರ್ ಹಿಂಗಯ್ಯಪ್ಪ, ಒಟ್ಟ ರಜಾನ ಕೊಡುದಿಲ್ಲ ಅವ್ರಿಗೆ.
ಹೌದ್ರಿ ಅತ್ಯಾರ, ಹಂಗಾಕತ್ ನೋಡ್ರಿ, ಎಲ್ಲಿ ಹೋಗಾಕು ಪುರ್ಸತ ಸಿಗುದಿಲ್ರಿ.
ಅಯ್ಯ ಹೌದಯಪ್ಪ, ಹಂಗಾಕತಿ.
ಅತ್ಯಾರ ನಂಗೆ ಲೇಟ್ ಆಕತ್ ತಗೋರಿ, ಇನ್ನ ಹೊಕ್ಕೇನ್ ನಾನು.
ಅಯ್ಯ ಈಗಾರ ಬಂದಿಯಲ್ಲೇಪ್ಪ, ಕುಂದ್ರ ಒಂದ್ ಚಾಗಿ ಕುಡ್ದು ಹೋಗಂತೆ. ಆಕಿ ನೋಡ್ದ ನಿಮ್ ತಂಗಿ ಹಂಗ ನಿಂತ್ ಬಿಟ್ಲಿ, ಬಂದಿದ್ ಖುಷಿಯಾಗ ಏನು ಮಾಡಕ ಆಗವಲ್ ಕಾಂತೈತಿ. ಏ ಸೌಜನ್ಯ, ಹೋಗ ಚಾಗಿ ಕಾಸ್ಕೊಂಬರೋ ನಿಮ್ಮ ಮನ್ನಾಗ.
ಏ ಅದೆಲ್ಲ ಬ್ಯಾಡ್ರಿ ಅತ್ತಿ, ಈಗಾರ ಊಟ ಮಾಡಿ ಬಂದೇನ್ರಿ ನಾನು, ಮತ್ತೆ ಬಂದಾಗ ಬರ್ತೇನೆ ತಗೋರಿ. ತಂಗಿವಾ ನಾ ಹೊಕ್ಕೇನ್ ತಗೋ, ಏನ್ ಹೊತ್ತಕತ್ ಮತ್ತೆ ನನಗೂ.
ಅಲ್ಲ ನಾ ಒಂದ್ ಕಪ್ ಚಾರ ಕುಡ್ದು ಹೋಗಿದ್ದೆಲ್ಲ.
ಈಗ ಬ್ಯಾಡ್ವಾ, ಮತ್ತೆ ಯಾವಾಗಾರ ಬಂದಾಗ ಊಟಾನ ಮಾಡಿ ಹೋಕೇನಂತ. ಆತ ಬರ್ತೇನೆ ತಗೋ ನಾನು, ಬರ್ತೇನೆ ರೀ ಅತ್ಯಾರ.
ಅತ್ತಿಯವ್ರ ಏನ್ ಹುಡ್ಕಾತೀರಿ? ಅಲ್ಲ ನಿಮ್ಮ ಅಣ್ಣ ಅಲ್ಲಿಂದ ಇಲ್ಲಿಗೆ ನಿನ್ ನೋಡಾಕ್ ಬಂದಾನು, ಒಂದೇನು ತರ್ಲೆ ಬಂದಾನಲ್ಲ ಕೈಯಾಗ. ಏನ್ ತಂದಿದ್ದೆಲ್ಲ ಓದ್ ಒಳಗೆ ಇಟ್ಕೊಂಡಿಯ ಮುಚ್ಚ ಮತ್ತೆ. ಅವೇನ್ ಹಂಗ ಬರಾವಲ್ರಿ ಅತ್ತಿಯಾರ, ನಿಮ್ಮೂರಾಗ ಎಲ್ಲಿ ಬೇಕ್ರಿ ಸಿಕ್ಕಿಲ್ರಿ ಅವಾಗ, ಅದಕ್ಕ ಹಂಗ ಬಂದಾನ್ರಿ ಅವ. ಅಯ್ಯ ನಮ್ಮೂರಾಗ ಬೇಕ್ರಿ ಸಿಗ್ಲಿಲ್ಲ ಆತ, ಹುಬ್ಬಳ್ಳಿ ಮೇಲೆ ಬಂದಾನಿಲ್ಲ, ಹುಬ್ಬಳ್ಳಿಯಾಗ ತರಬೇಕಿಲ್ಲ ತಂಗಿ ಅದಾಳ ಅಂತ ಹೇಳಿ. ಏನ್ ಅಣ್ಣ ತಂಗಿ ಪ್ರೀತಿ, ಒಂದೇನು ತಂದಿಲ್ಲ ನೋಡಿ ತಂಗಿ ನೋಡಾಕ್, ಹಂಗ ಬರೇ ಕೈಲೇ ಬಂದಾನ. ನೋಡಕಲ್ಲವ ಎಂತ ಅಣ್ಣ ತಂಗಿ ಪ್ರೀತಿ ಅದ, ತಂಗಿ ನೋಡಾಕ್ ಏನು ಇಲ್ಲ ಬಂದಾನ. ಈಕಿ ತವ್ರ ಮನೆಯವರೆಲ್ಲ ಇಷ್ಟ ಅನ್ನಕಲ್ಲವ, ಒಟ್ಟ ಏನು ತರದಿಲ್ಲ ನೋಡ್ ಮಗಳ್ ನೋಡಾಕ. ಇಲ್ಲಿಂದ ಒಯ್ಯುದಂದ್ರನ ತುಂಬ್ಕೊಂಡ್ ತುಂಬ್ಕೊಂಡ್ ಹೊಕ್ಕಾರ ಮತ್ತ.
ಅತ್ತಿಯಾರ ಹಿಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ ನೋಡ್ರಿ ನೀವು. ಏನ್ ತುಂಬ್ಕೊಂಡು ತುಂಬ್ಕೊಂಡು ಹೋಗ್ಯಾರಿ ನನ್ನ ತವ್ರ ಮನ್ಯಾರ? ನಮ್ಮ ಅಣ್ಣ ಪಾಪ ಕೆಲ್ಸದ ಮೇಲೆ ಬಂದಿದ್ರಿ, ನನ್ನ ನೆನಪಾತಂತ ಹೇಳಿ ನೋಡಾಕ್ ಬಂದನ್ರಿ ಅವ. ಒಂದ್ ಕಪ್ ಚಾ ಸತ ಕುಡ್ದಿಲ್ರಿ ಅವ್ನ ಮನ್ಯಾಗ. ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ ಅವಂಗ. ಅಯ್ಯ ಹೋಗಿ ಬಿಡ್ರ ಪಾರಕ್ಕ, ಎದಕ್ ಜಗಳ ಮಾಡ್ತೀರಿ ನೀವಿಬ್ರು? ಅಯ್ಯ ನಾ ಏನ್ ಜಗಳ ಮಾಡತ್ತಿಲ್ಲ ಕಲ್ಲವ, ಹಂಗೆ ಹೇಳಾತಿದ್ ನಾನು. ಈಕಿ ತವ್ರ ಮನ್ಯಾರು ಈಕಿ ಮೇಲೆ ಎಷ್ಟು ಪ್ರೀತಿ ಇದಾರ ಅಂತ ಹೇಳಾಕತ್ತಿದ್ನಿ. ಹೌದ್ರಿ ಅತ್ತಿಯಾರ, ನನ್ನ ತವ್ರ ಮನ್ಯಾರ ಬರೋ ಮುಂದೆ ಏನು ತಗೊಂಬರುದಿಲ್ರಿ. ಅದ ನಿಮ್ಮ ಮಗಳು ಬರೋ ಮುಂದೆ ಬುಟ್ಟಿ ಬುಟ್ಟಿ ತುಂಬ್ಕೊಂಡ್ ಬರ್ತಾಳ ನೋಡ್ರಿ ನಿಮಗೋಸ್ಕರ. ಏ ಸೋಗ್ಲಾಡಿ, ನನ್ನ ಮಗಳ ವಿಷಯ ಎದಕ್ ಮಾತಾಡ್ತೀನಿ ನೀನು? ಮತ್ ನೀವ್ಯಾಕೆ ನನ್ನ ತವ್ರ ಮನೆ ವಿಷಯ ಮಾತಾಡ್ತೀರಿ? ಮಾತಾಡಕ್ಕೆ ನೋಡ್ನ ಏನ್ ಮಾಡ್ತೀನಿ ನೀನು? ನಾನು ಮಾತಾಡಕ್ಕೆ ನೋಡ್ರಿ, ನೀವೇನ್ ಮಾಡ್ತೀರಿ? ಇದೇನೇ ಇವ ಪಾರಕ್ಕ ಪಾರಕ್ಕನ್ ಸುಸಿ ಇಲ್ಲಿ ಜಗಳ ಶುರು ಮಾಡಿರಲ್ಲ. ಬಿಟ್ರಿ, ಇವ್ರೇನ್ ಜುಟ್ ಹಿಡ್ಕೊಂಡು ಹೊಡೆದಾಡ್ತಾರಿ, ಹೆಂಗಾರ ಮಾಡಿ ನಿಂದ್ರಿಸ್ಬೇಕಿವ ಇದನ್ನ. ಏ ಪಾರಕ್ಕ, ಏ ಸೌಜನ್ಯ, ಹೋಗಿ ಬಿಡ್ರಿ, ಎದಕ್ ಜಗಳ ಮಾಡಕತ್ತೀರಿ? ಹೋಗಿ ಬಿಡ್ರಿ, ಈಗ ಆಗೋದಾಗೈತಿ. ಅಯ್ಯ ನೋಡಕಲ್ಲವ, ನಾ ಏನ್ ಅನ್ಬಾರ್ದ ನೀ ಇದ್ದಿದ್ದ ಹೇಳೇನಿಲ್ಲ ನಾನು. ಅಯ್ಯ ಕಲವತಿ, ನಾ ಏನ್ ಇಲ್ಲದ ಹೇಳೇನ? ನಾನು ಇದ್ದಿದ್ದ ಹೇಳೇನಲ್ಲ. ಏ ಸೋಗ್ಲಾಡಿ, ಈಗ ಹೇಳಕತ್ತ ನಿನಗ, ನನ್ನ ಮಗಳ ಸುದ್ದಿ ಬರಾಕ್ ಹೋಗ್ಬೇಡ ನೀನು. ಅತ್ತಿಯಾರ, ನಾನು ಈಗ ಹೇಳಾತೇನ್ರಿ, ನನ್ನ ತವ್ರ ಮನೆ ಸುದ್ದಿ ನೀವು ಬರಾಕ್ ಹೋಗ್ಬೇಡ್ರಿ. ಯವ್ವ, ಇವ್ರ ಜಗಳ ನೀವ ಮುಗಿಸ್ತಾರಲ್ಲ ಇವತ್ತಿವ್ರ. ಏ ಸೌಜನ್ಯ, ಅತ್ತೆ ಅದಕ್ಕೆ ಒಂದ್ ಮಾತು ಅಂತಾಳ್ವ, ಹಂಗ ಮತ್ ಒಂದ್ ಮಾತ್ ಬರ್ತತಿ ಒಂದ್ ಮಾತ್ ಹೋಕತಿ, ನೀ ಏನ ಜಗಳಕ್ಕ ನಿಂದಿರ್ತಿಯಲ್ಲ? ಹ್ಞೂ ಹಂಗ ಹೇಳ್ಕಲ್ಲವ ಆಕೆಗೆ. ಪರಕ ನಾ ಹೇಳಾಕತ್ತಂತ ತಡಿ ಒಂದಿಟ್ಟು. ನೋಡುವ ಸೌಜನ್ಯ, ಈಗ ಆಗಿದ್ದಾಗೈತಿ, ನಡಿ ಒಳಗ್ ನಡಿ, ಹೊರೆ ನೋಡ್ ನಡಿ ನೀ. ಅಲ್ಲ ಕಲವತಿ, ನನ್ನ ಎಷ್ಟು ಬೇದ್ರು ನಾ ಬೇಸ್ಕೋತೇನಿ, ನನ್ನ ತವ್ರ ಮನೆ ವಿಷಯಕ್ಕೆ ಬರಬೇಡ ಅನ್ನೋರ್ಗೆ. ಬರೀ ಏನ್ ಮಾಡಿದ್ರು ನನ್ನ ತವ್ರ ಮನೆಯವ್ರನ್ನ ಬೈತಾರ. ಅಯ್ಯ ಹಂಗ ಇರುದ ಹೋಗ ಸೌಜನ್ಯ, ಮತ್ತೇನ್ ಮಾಡೋದಿನ್ನ? ಸೊಸಿ ಅದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಹ್ಮ್ ಬರೀ ಸೊಸಿ ಅದಕ್ಕೆ ಹೊಂದಾಣಿಕೆ ಮಾಡ್ಕೋಬೇಕು, ಸೊಸಿ ಅದಕ್ಕೆ ಹೊಂದಾಣಿಕೆ ಮಾಡ್ಕೋಬೇಕಂತ ಹೇಳ್ತಾರ ಅವರು. ಈ ಮನಿ ಮೊದ್ಲು ಸೊಸಿಯಾಗಿ ಬಂದಾರ ಹೌದಿಲ್ಲ, ಹಂಗ ನಾವು ಬಂದಿರ್ತೇವಿ. ಇರ್ಲಿ, ಬರೀ ನಮ್ಮ ಅತ್ತಿ ನಮ್ಮ ತವ್ರ ಮನೆಗೆ ಬೇದ್ ಮಾಡ್ತಾ ಮಾಡ್ತಾನೆ ಇವ್ರು ಒಂದಿನ. ಅಲ್ಲವ, ನೀ ಜಗಳ ಬಿಡಿಸಿದೆ ಅಂತ ಹೇಳಿ ಬಿಟ್ಟೇನಕಿನ, ಇಲ್ಲ ಅಂದ್ರ ಮಾಡ್ತಿದ್ನಿ ಬಾಕಿನ. ಇವತ್ ಮನಿ ಬಿಟ್ಟು ಹೊರಗೆ ಆಡ್ತಿದ್ನಕಿನ. ಪಾರಕ್ಕ ಚಲೋ ಮೂಡ್ನಾಗ ಅದಾಳ್ ತಡಿ, ಈಗ ಕೇಳುನಂತ. ಬಾರ ಕಲ್ಲವ, ಬಾ ಕುಂದ್ರ ಬಾ. ಹ್ಞೂ ಪಾರಕ್ಕ ಬನ್ನಿ. ಪಾರೆ ಅದು ಆತನ ಪಾರಕ್ಕ? ಅಯ್ಯ ಏನ್ ಹೊರೆ ಬಿಡ ಐತೆ ಕಲ್ಲವ, ಮಾಡಕತ್ತ ಸೋಗ್ಲಾಡಿ. ಹ್ಞೂ ಹೌದನ ಪಾರಕ್ಕ, ಅದ ನಾ ಏನೋ ಒಂದ್ ಕೇಳಾಕ್ ಬಂದಿದ್ವ ನಿನ್ನಂತೆಕ. ಅಯ್ಯ ಕಲ್ಲವ, ಏನ ಕೇಳ, ಏನದ? ಅದ ಪಾರಕ್ಕ, ನೀನು ಬಂದಿದ್ದಲ್ಲವ ಸೌಜನ್ಯರ ಅಣ್ಣ ಗಿರೀಶ್ ಅಂತ ಹೇಳಿ, ಹೆಂಗ ಹುಡುಗ? ನೋಡಾಕೇನ ಚಂದದಾನ್ ಹುಡುಗ, ಆದ್ರ ಗುಣ ಹೆಂಗ ಪಾರಕ್ಕ? ಯಾಕ ಕಲ್ಲವ ಅವನ್ ಬಗ್ಗೆ ಕೇಳಕತ್ತಿಯಲ್ಲ, ಏನ್ ಸಮಾಚಾರ? ಏನಿಲ್ಲ ಪಾರಕ್ಕ, ನಮ್ ತಂಗಿ ಮಗಳ ಗೌರಿ ನೋಡಿಯಲ್ಲ ಆಕಿನ? ಹ್ಞೂ ಕಲ್ಲವ ನೋಡೇನಿ, ಇಲ್ಲೇ ಇರ್ತೈತಲ್ಲ ಅದು ಹುಡುಗಿ ಸಣ್ಣಾಕಿದ್ದಾಗ. ಹ್ಞೂ ಆಕಿನ ಆಕಿಗೆ ಗಂಡು ಹುಡುಕಾತಾಳೇವ, ನಮ್ ತಂಗಿ ಹೇಳಿದ್ಲ ಹಂಗ ಯಾರ ಚಲೋ ಇದ್ರ ಹೇಳಕ ಅಂತ ಹೇಳಿ. ಅದಕ್ಕೆ ನೀನು ನೋಡಿಲ್ಲ ನೋಡಿನಲ್ಲ ಅವನ್ನ ನೆನಪಾತ್ ನನಗ, ಅದಕ್ಕೆ ನೀನ್ ಬಾಯ್ಲೆ ವಿಚಾರಿಸಿರಾತಂತ ಹೇಳಿ ಕೇಳಾಕತ್ತಾನೆ. ಇವ ನಾವಲ್ಲೇ ಆ ಗೌರಿ ಮದ್ವೆ ವಿಸಿಗೆ ಬಂದಾಳ ಇವ, ಎಟ್ ಲಘು ಬೆಳಿತಾವೆ ಇವ ಹಣ್ಣು ಹುಡುಗರು. ಇಲ್ಲಿದ್ದಾಗ ಇಟ್ಟಿತ್ತಲ್ಲ ಇವ ಅದು, ಈಗ ಮದ್ವೆ ವಿಸಿಗೆ ಬಂದೈತೆ ಅದು ಗೌರಿ. ಹೂನ ಪಾರಕ್ಕ, ಹೋದ ವರ್ಷ ಡಿಗ್ರಿ ಮುಗಿತ್ ನೋಡಕಿದ್. ಹ್ಮ್ ಚಲೋ ಆತ್ ಬಿಡೇವ, ಚಲೋ ಗಂಡು ಹುಡುಗ್ರೇವ. ಹೂನ ಪಾರಕ್ಕ, ಅದ ಚಿಂತೆ ಹತ್ತೈತ್ ನಮಗೂ, ಎಂತ ಗಂಡು ಕೊಡ್ತೈತೆ ಏನ ಅಂತ ಹೇಳಿ. ಅಂದಂಗ ಹುಡುಗ ಹೆಂಗ ಪಾರಕ್ಕ? ನೋಡಕಲ್ಲವ, ನಾ ಇದ್ದಿದ್ದ ಹೇಳ್ತಾನೆ, ನನಗೆ ಹಿಂದೊಂದು ಮುಂದೊಂದು ಹೇಳಿ ಗೊತ್ತಿಲ್ಲ. ಹುಡುಗನವ ನಂಬರ್ ಒನ್ ಅದಾನ, ಆದ್ರ ಆದ್ರ ಏನ ಪಾರಕ್ಕ ಕುಡಿತಾನ ಮತ್ತ? ಅಯ್ಯ ಇಲ್ಲ ಕಲ್ಲವ. ಅಯ್ಯ ಹಂಗಾರ ಮತ್ತೆ ಬೇರೆ ಏನಾರ ಚಟ ಅದಾವನ ಪಾರಕ್ಕ?
ಅಯ್ಯ ಇಲ್ಲ ಕಲ್ಲವ, ತಡಿ ಅಂತ ಹೇಳು ಮಟಾರ, ಹಂಗ್ಯಾಕ್ ಮಾಡ್ತೀಯ? ಯಾತ್ರೆಗೆ ಆಂಜನೇಯ ನಂಗ ಆರ್ ತಿಂಗಳು ಹುಟ್ಟದಾರಂಗ್ ಮಾಡ್ತೀಯಲ್ಲ. ಹ್ಞೂ ಆತ್ ಹೇಳ್ ಪಾರವಕ್ಕ, ಏನದು? ಏನಂದ್ರ ಯಾರ ಅದಾರ ನಮ್ಮತ್ತಿಲ್ಲೇ? ಯಾರಿಲ್ ತಗೋರ ಪಾರಕ್ಕ, ಹೇಳಿ ಏನಾತ? ಅಲ್ಲೇ ಕಲ್ಲವ, ಹುಡುಗೇನ ಚಲೋ ಅದಾನ್ ಬಿಡ, ನಂಬರ್ ಒನ್ ಅದಾನ, ಅವನ ಬಗ್ಗೆ ಏನು ಮಾತಾಡೋಂಗಿಲ್ಲ. ಆದ್ರ ಅವ್ರ ಅವಂದ ನೋಡುವ ಸಮಸ್ಯೆ. ಯಾಕ ಪಾರಕ್ಕ, ಯಾಕ ಚಲೋ ಇಲ್ಲ ನಿನ್ ಬೀಗ್ತಿ? ಅಯ್ಯೋ ಕಲ್ಲವ್ವ, ಅದ ನೀನ್ ಕೇಳ್ತೀಯವ್ವ, ಆಕಿ ಮಗಗದು ಹೆಣ್ಣು ಕೊಟ್ರ ಆಕಿ ಕೈಯಾಗ ಸಸ್ತಾರ ನಿಂತಂಗ. ಭಾಳ ಬೆರಿಕೆದಾಳ ಆಕಿ, ಆಕಿ ಬಾಯಿಗದು ಹತ್ತಾನ. ಅಯ್ಯೋ ಹೌದಾ ಪಾರಕ್ಕ, ಹಂಗದಾಳು? ಏನ್ ಕೇಳ್ತೀಯ ಕಲ್ಲವ್ವ ನೀನು? ಮೊದ್ಲ ನಮ್ ಗೌರಿ ಬಾಯಿ ಸತ್ತಿದ್ದೇವ ಅಂತದದು ತಡ್ಕೋದಿಲ್ಲದ. ಆಕಿ ಕೈಯಾಗಿ ಗೌರಿ ರಾನ ಹಂಗಂತೀಯ ಪಾರಕ್ಕ ನೀನು? ಏನ್ ಕೇಳ್ತೀಯ ಕಲ್ಲವ್ವ ನೀನು? ಎಲ್ಲಾರನ್ನೂ ಹೆದರ್ಸ್ಕೊತಾಳ ನೋಡಿಯವ್ವ ಆಕಿ ದೊಡ್ಡ ಬಾಯಿ ತೆಗೆದು. ಯವ್ವ ಹಂಗಾದ್ರೆ ಬ್ಯಾಡ್ ಬಿಡೇವ, ನಮ್ ಗೌರಿ ಆಕಿ ಕೈಯಾಗಿರ್ಬೇಕಲ್ಲೇವ, ಮತ್ತೆ ಹಿಂದಾಗಡೆ ಜಗಳ ತಕೊಂತ ನಿಂತ್ರೆ ಏನ್ ಮಾಡೋದು? ಬ್ಯಾಡ್ ಬಿಡೇವ, ಈ ಸಂಬಂಧನ ಬ್ಯಾಡ, ನಾ ಮರ್ತು ಬಿಡ್ತಾನೆ ಅದನ್ನ ಇಲ್ಲೇ. ಅಯ್ಯ, ಹಂಗಲ್ಲ ಕಲ್ಲವ್ವ, ನಾ ಹೇಳುವಷ್ಟು ಹೇಳಿನ ನೋಡ್, ಮತ್ತೆ ನಿನ್ ಮರ್ಜಿ ನೋಡ್ ಹೆಂಗ್ ಮಾಡ್ತಿ. ನಂದೇನ್ ಕೆಡಿಸ್ಬೇಕನ್ನೋ ಉದ್ದೇಶ ಇಲ್ವಾ ಮತ್ತೆ? ನಿಮ್ ತಂಗಿ ಮಗಳಾದ್ರೇನು ನನ್ನ ಮಗಳಾದ್ರೇನು, ನನಗೂ ಮಗಳಿದ್ದಂಗ ಇಲ್ಲ ಮತ್ತಕ್ಕೆ. ಅಯ್ಯ ಹೌದ್ ಬಿಡ ಪಾರಕ್ಕ, ನಿನ್ ಬಗ್ಗೆ ನನಗೆ ಗೊತ್ತಿಲ್ಲನ? ಇರ್ವಲ್ ಬಿಡೇವ ಬೇಡ, ಮತ್ತೆಲ್ಲರ ನೋಡುನಂತ. ನಿನಗೂ ಗೊತ್ತಾದ್ರೆ ಹೇಳವ, ಯಾವಾರ ಚಲೋ ಮಂತಾನಿದ್ರ ಕೊಡುನಂತ. ಅಯ್ಯ ಅದ್ರಾಗೆ ನನ್ ತಗೋ, ಹುಡ್ಕು ನನ್ ಚಲೋ ಮಂತಾನ ಹುಡುಕಿ ಕೊಡುನಂತ. ಹೂನಾ ಪಾರಕ್ಕ, ಬರ್ತಾನ ತಗೋನ. ನೋಡ ಕಲ್ಲವೇಟ್ ಬೆರಿಕೆದಾಳ, ನೀನ್ ಯಾಕೆ ಗ್ಯಾಪ್ನ್ಯಾಗ ಹುಡುಗನ್ ನೋಡ್ಯಾಳ? ಆ ನನ್ನ ಬಾಯಿ ಬಿಡಕ್ ಬೀಗ್ತಿ ಈಕಿ ಬೀಗ್ತಾರ ಆದ್ರಂದ್ರ ನಾ ಇಲ್ಲೇ ಕುಂದ್ರುದ ಇಲ್ಲೇ. ಅದಕ್ಕ ಪಿಟ್ಟಿಂಗ್ ಇಟ್ನ್ರಿ ನಾನು, ನಂದೇನ್ ಮತ್ತೆ ಕೆಟ್ಟ ಉದ್ದೇಶ ಇಲ್ಲ. ಈ ನಮ್ಮ ಕಾಮಿಡಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. Thank you. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.